ಕಥೆ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಆಶ್ರಮದಲ್ಲಿ ದೇವದತ್ತ ಅಂತ ಒಬ್ರು ಗುರುಗಳಿದ್ರು. ಆ ಗುರುಗಳತ್ರ ತುಂಬಾ ಜನ ಶಿಷ್ಯರಿದ್ರು. ದೇವದತ್ತರತ್ರ ವಿದ್ಯಾಭ್ಯಾಸ ಮಾಡಿದ್ರೆ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ಸುತ್ತಮುತ್ತಲಿರೋ ಗ್ರಾಮದಲ್ಲಿ ಜನಗಳು ನಂಬ್ತಾ ಇದ್ರು. ಒಂದಿನ ದೇವದತ್ತರು ಧ್ಯಾನದಲ್ಲಿದ್ದಾಗ ವಿಜಯ್ ಭೂಪತಿ ಮಹಾರಾಜರತ್ರ ಮಂತ್ರಿ ಕೆಲ್ಸ ಮಾಡೋ ಅಮರೇಂದ್ರ ವರ್ಮ ಬಂದಿದ್ರು. ದೇವದತ್ತರು ಧ್ಯಾನದಲ್ಲಿರೋವರೆಗೂ ಅಮರೇಂದ್ರ ವರ್ಮ ತಾಳ್ಮೆಯಿಂದ ನಿಂತಿದ್ರು. ಅಮರೇಂದ್ರ ವರ್ಮ ಅವರಿಗೋಸ್ಕರ ನಿಂತಿರುವಾಗ ದೇವದತ್ತರ ಶಿಷ್ಯರು ಅಮರೇಂದ್ರ ವರ್ಮಗೆ ಅತಿಥಿ ಮರ್ಯಾದೆಗಳು ಮಾಡಿದ್ರು. ಅವ್ರು ಮಾಡಿದ್ನೆಲ್ಲ ನೋಡಿದ್ಮೇಲೆ ಅಮರೇಂದ್ರ ವರ್ಮಗೆ ತುಂಬಾ ಸಂತೋಷವಾಯಿತು.
ಇಲ್ಲಿರೋ ಶಿಷ್ಯಂದ್ರೆಲ್ಲ ತುಂಬಾ ಒಳ್ಳೆಯವರಿದ್ದಾರೆ. ದೇವದತ್ತರು ತಮ್ಮ ಶಿಷ್ಯಂದ್ರನ್ನ ಉತ್ತಮ ರೀತಿಯಲ್ಲಿ ತಯಾರು ಮಾಡಿದ್ದಾರೆ.
ಹಾಗಂತ ಅವ್ರ ಮನ್ಸಲ್ಲಿ ತುಂಬಾ ಒಳ್ಳೆ ರೀತಿಯಿಂದ ಅನ್ಕೊಂಡ್ರು. ಅಷ್ಟ್ರಲ್ಲಿ ದೇವದತ್ತರು ಧ್ಯಾನದಿಂದ ಹೊರಗ್ ಬಂದು ಅಮರೇಂದ್ರ ವರ್ಮ ಹತ್ರ ಬಂದಿದ್ರು.
ನಮಸ್ಕಾರ ಮಂತ್ರಿಗಳೇ, ನೀವು ಬಂದದ್ದನ್ನ ನಾನು ಗಮನಿಸ್ಲಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ. ಅಯ್ಯೋ ಗುರುಗಳೇ, ನೀವು ಧ್ಯಾನ ಸ್ಥಿತಿಯಲ್ಲಿದ್ದರಿಂದ ನಿಮಗೆ ತೊಂದರೆ ಕೊಡಬಾರ್ದು ಅಂತ ನಾನೇ ಸುಮ್ಮನೆ ಬಂದೆ ಅಷ್ಟೇ. ಆದ್ರೆ ನಿಮ್ಮ ಶಿಷ್ಯಂದರು ನನಗೆ ಮಾಡಿದ ಉಪಚಾರವನ್ನ ಕಂಡು ನನಗಂತೂ ತುಂಬಾನೇ ಖುಷಿಯಾಗಿದೆ
ಅಂತ ಶಿಷ್ಯರನ್ನ ಹೊಗಳಿದ್ರು. ಶಿಷ್ಯಂದಿರನ್ನ ಹೊಗಳೋದ್ರಿಂದ ದೇವದತ್ತರಿಗೆ ಸಹಜವಾಗಿ ಗುರುಗಳಿಗೆ ಬರೋ ಥರ ಗರ್ವ ಮತ್ತೆ ಸಂತೋಷವಾಯಿತು. ಅದನ್ನ ಹೊರಗೆ ತೋರ್ಸ್ಕೊಳ್ದಿರ ನಗ್ತಾ,
ಹೇಳಿ, ಏನ್ ವಿಷಯ? ನನ್ನ ನೋಡೋದಿಕ್ಕೆ ಇಲ್ಲಿವರೆಗೂ ಬಂದಿದ್ದೀರಾ? ಗುರುಗಳೇ, ಮಹಾರಾಜರು ಸಲಹೆಗಾರರಿಗೋಸ್ಕರ ಹುಡುಕ್ತಾ ಇದ್ದಾರೆ. ನಿಮ್ಮ ಶಿಷ್ಯಂದಿರಾದ್ರೆ ಮಹಾರಾಜರಿಗೆ ಒಳ್ಳೆ ಸಲಹೆ ಕೊಟ್ಟು ರಾಜ್ಯನ ಚೆನ್ನಾಗಿ ನಡೆಸ್ತಾರೆ ಅನ್ನೋದು ನಮ್ಮ ನಂಬಿಕೆ. ಹಾಗಾಗಿ ನಾನು ಇಲ್ಲಿಗೆ ಬಂದೆ.
ಹಾಗಂತ ಅವ್ರು ಬಂದಿರೋ ವಿಷಯವನ್ನ ನೇರವಾಗಿ ಹೇಳಿದ್ರು.
ನೀವು ನನ್ನ ಮೇಲಿಟ್ಟಿರೋ ನಂಬಿಕೆಗೆ ತುಂಬಾ ಧನ್ಯವಾದಗಳು. ನಿಮಗೆ ಯಾರು ಬೇಕೋ ಅವರನ್ನ ಖಂಡಿತವಾಗ್ಲೂ ಮಹಾರಾಜರ ಹತ್ರ ಕರ್ಕೊಂಡು ಹೋಗ್ಬೋದು. ಗುರುಗಳೇ, ನಿಮ್ಮ ಶಿಷ್ಯಂದ್ರಲ್ಲಿ ಒಬ್ರನ್ನ ಕರ್ಕೊಂಡು ಹೋಗೋದಂತೂ ಬಹಳ ಕಷ್ಟವಾದ ಕೆಲ್ಸನೇ ಬಿಡಿ. ಮಹಾರಾಜರಿಗೆ ಸಲಹೆಗಾರರಾಗಿ ಕೆಲಸ ಮಾಡೋದಿಕ್ಕೆ ಯಾರಿಗೊಳ್ಳೆ ಯೋಗ್ಯತೆ ಇದೆ ಅಂತ ನೀವೇ ಒಬ್ರನ್ನ ಆಯ್ಕೆ ಮಾಡಿ ಕಳಿಸಿ.
ಹಾಗಂತ ವಿನಯವಾಗಿ ಹೇಳಿ ಹೋದರು. ಅಮರೇಂದ್ರ ವರ್ಮರವರು ಹೋದ ಮೇಲೆ ದೇವದತ್ತರು ಯೋಚನೆ ಮಾಡಿದರು.
ಮಹಾರಾಜರಿಗೆ ಸಲಹೆ ನೀಡಬೇಕು ಅಂದ್ರೆ ಒಳ್ಳೆ ಬುದ್ಧಿವಂತಿಕೆ ಇರಬೇಕು, ಸಮಯ ಪ್ರಜ್ಞೆ ಇರಬೇಕು. ಅಂಥವ್ರನ್ನ ನಾನು ಹೇಗೆ ಆಯ್ಕೆ ಮಾಡೋದು?
ಹಾಗನ್ಕೊಂಡು ಒಬ್ಬಂಟಿಯಾಗೆ ಕೂತಿ ಯೋಚನೆ ಮಾಡಿದರು. ಸ್ವಲ್ಪ ಸಮಯದ ನಂತರ ಅವ್ರಿಗೆ ಒಂದು ಉಪಾಯ ತಟ್ಟಿತು. ಸಾಯಂಕಾಲ ಹೊತ್ತಿಗೆ ಶಿಷ್ಯರೆಲ್ಲರನ್ನ ಕರೆದು ಒಂದು ಮರದ ಹತ್ರ ಕೂರಿಸಿದರು. ತಂಪಾಗಿ ಗಾಳಿ ಬೀಸೋವಾಗ ಶಿಷ್ಯರೆಲ್ಲ ಕೂತಿರುವಾಗ ದೇವದತ್ತರು ಒಂದು ಕಟ್ಟೆಯ ಮೇಲೆ ಕೂತಿದ್ದರು.
ಗುರುಗಳು ನಮ್ಮನ್ನೆಲ್ಲ ಯಾಕರ್ಸಿದಾರೆ ಇಲ್ಲಿ? ಏನಾದ್ರೂ ಹೇಳೋದಿತ್ತಾ? ನಮ್ಮ ಆಶ್ರಮಕ್ಕೆ ಯಾರಾದ್ರೂ ಬರ್ತಿದಾರಾ? ಅತಿಥಿಗಳನ್ನ ಚೆನ್ನಾಗಿ ನೋಡ್ಕೋಬೇಕಾ?
ಹಾಗಂತ ವಿವಿಧವಾದ ಪ್ರಶ್ನೆಗಳನ್ನು ಕೇಳಿದರು. ದೇವದತ್ತರು ಎಲ್ಲರ ಮಾತನ್ನು ಕೇಳಿ,
ಶಿಷ್ಯಂದಿರೇ, ನಿಮ್ಮೆಲ್ಲರಿಗೂ ನಾನು ಒಂದು ಪರೀಕ್ಷೆಯನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೀವೆಲ್ಲರೂ ಸಿದ್ಧರಾಗಿದ್ದೀರಾ?
ಅಂತ ಕೇಳಿದ ತಕ್ಷಣ ಶಿಷ್ಯರೆಲ್ಲ ಸಿದ್ಧವಾಗಿದ್ದೀವಿ ಗುರುಗಳೇ ಎಂದು ಒಂದೇ ಕಂಠದಿಂದ ಹೇಳಿದರು.
ಸರಿ, ನೀವೆಲ್ಲರೂ ನನಗೆ ಒಂದು ಕತೆ ಹೇಳಬೇಕು.
ಹಂಗಂದ ತಕ್ಷಣ ಕತೆಗಳ ಹೇಳೋದೇನು ಅಂತ ಶಿಷ್ಯರೆಲ್ಲ ಪ್ರಶ್ನಿಸಿದರು.
ನಾನು ನಿಲ್ಸಿ ಅನ್ನೋವರೆಗೂ ನೀವೆಲ್ಲರೂ ಕಥೆಯನ್ನ ಹೇಳ್ತಾನೆ ಇರಬೇಕು. ಯಾರು ನಿಲ್ಲಿಸದೆ ಹೇಳ್ತಾರೋ ಅವರೇ ಗೆದ್ದಂಗೆ.
ಅಂತ ಹೇಳಿದ್ರು. ಶಿಷ್ಯಂದಿರೆಲ್ಲ ಉತ್ಸಾಹಗೊಂಡರು. ಎಲ್ಲರೂ ಕತೆಗಳನ್ನ ಹೇಳೋದಿಕ್ಕೆ ಶುರು ಮಾಡಿದರು. ಒಬ್ಬೊಬ್ರು ಹೇಳ್ತಾ ಇದ್ರು. ದೇವದತ್ತರು ಮಾತ್ರ ಇನ್ನ ಇನ್ನ ಅಂತಾನೇ ಇದ್ರು ಹೊರ್ತು ನಿಲ್ಲಿಸಿ ಎಂದು ಅನ್ನಲಿಲ್ಲ. ಶಿಷ್ಯಂದಿರೆಲ್ಲ ಹೇಳಿ ಹೇಳಿ ಸುಸ್ತಾಗಿದರು. ಅಷ್ಟ್ರಲ್ಲಿ ಶಿಷ್ಯಂದಿರಲ್ಲಿ ಒಬ್ಬನು ಕೃಷ್ಣ ಎದ್ದನು.
ಗುರುಗಳೇ, ನಾನೊಂದು ಕತೆ ಹೇಳ್ತೀನಿ. ಹೇಳು. ಒಂದಾನೊಂದು ಕಾಲದಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಕಾಡಿತ್ತು. ಆ ಕಾಡಿಗೆ ಒಬ್ಬ ವ್ಯಕ್ತಿ ಹೋಗಿ ಮರದ ಕೆಳಗೆ ನಿದ್ರೆ ಮಾಡ್ತಾ ಇದ್ದ, ನಿದ್ರೆ ಮಾಡ್ತಾ ಇದ್ದ, ನಿದ್ರೆ ಮಾಡ್ತಾ ಇದ್ದ, ನಿದ್ರೆ ಮಾಡ್ತಾ ಇದ್ದ.
ಹಾಗೆ ನಿದ್ರೆ ಮಾಡ್ತಾ ಇದ್ದ ಅಂತ ಪದೇ ಪದೇ ಹೇಳ್ತಾ ಇದ್ದ. ಆದ್ದರಿಂದ ಶಿಷ್ಯಂದರಿಗೆ ಮಾತ್ರ ಅಲ್ಲ, ದೇವದತ್ತರಿಗೂ ಕೂಡ ಸ್ವಲ್ಪ ಹೊತ್ತಾದ್ಮೇಲೆ ಬೇಜಾರಾಯಿತು.
ಇದೇನು ಕೃಷ್ಣ, ನಿದ್ರೆ ಮಾಡ್ತಾ ಇದ್ದ ನಿದ್ರೆ ಮಾಡ್ತಾ ಇದ್ದ ಅಂತ ಹೇಳಿದ್ದನ್ನೇ ಹೇಳ್ತಾ ಇದ್ಯಾ? ಮೊದ್ಲು ಅದನ್ನ ನಿಲ್ಸಿ ಬೇರೆ ಏನಾದ್ರೂ ಹೇಳು.
ಹಾಗಂದ ತಕ್ಷಣ ಕೃಷ್ಣ ನಗ್ತಾ ಇದ್ದ.
ಗುರುಗಳೇ, ನೀವು ನಿಲ್ಸು ಅನ್ನೋವರೆಗೂ ಹೇಳಿದ್ದೀನಿ ಅಷ್ಟೇ.
ಅಂತ ಮೆತ್ತಿಗೆ ಹೇಳಿದ. ಅದ್ರಿಂದ ದೇವದತ್ತರು ಆಶ್ಚರ್ಯಗೊಂಡರು. ಕೃಷ್ಣನ ಸಮಯ ಸ್ಫೂರ್ತಿಗೆ ಆಶ್ಚರ್ಯಗೊಂಡರು. ಆಮೇಲೆ ಕೃಷ್ಣನನ್ನ ಕರೆದು ಸಲಹಾದಾರರಿಗೆ ಬೇಕಾಗಿರುವ ವಿದ್ಯೆಯನ್ನು ಕಲಿಸಿ ಅವನಿಗೆ ರಾಜರತ್ರ ಕಳಿಸಿಕೊಟ್ಟರು. ಕೃಷ್ಣ ತನ್ನ ಅದ್ಭುತವಾದ ಸಲಹೆಗಳಿಂದ ರಾಜ್ಯನ ತುಂಬಾ ಚೆನ್ನಾಗೇ ನಡೆಸಿಕೊಂಡು ಹೋದ. ಒಳ್ಳೆ ಶಿಷ್ಯನನ್ನು ರಾಜ್ಯಕ್ಕೆ ಅರ್ಪಿಸಿದೆನೆಂದು ದೇವದತ್ತರ ಮನಸ್ಸು ಸಂತೃಪ್ತಿಯಿಂದ ತುಂಬಿತು.
ಬಂಗಾರದ ಸ್ಲೇಟು. ಒಂದಿನ ಮಾಲಿನ್ಯನೇ ಇಲ್ದೇ ಒಂದೂರಲ್ಲಿ ಹಚ್ಚ ಹಸ್ರಿಂದ ತುಂಬಿದ, ಕಲ್ಮಶ ಇಲ್ದೆ ಮನುಷ್ಯರು ತುಂಬಿರೋ ಒಂದು ಅಂದವಾದ ಊರಿತ್ತು. ಆ ಊರ್ ಹೆಸ್ರು ಲಕ್ಷ್ಮೀಪುರಂ. ಆ ಊರಲ್ಲಿ ಕೃಪಾನಂದ ಅನ್ನೋ ಜಮೀನ್ದಾರರು ಇದ್ರು. ಅವ್ರಿಗೆ ಎಷ್ಟೋ ಆಸ್ತಿ ಇದ್ರೂ ಮಕ್ಳೇ ಇರ್ಲಿಲ್ಲ. ಮಕ್ಳಿಗೋಸ್ಕರ ಹತ್ದೇ ಇರೋ ಬೆಟ್ಟ ಇರ್ಲಿಲ್ಲ, ಮುಗೀದೇ ಇರೋ ದೇವ್ರಿರ್ಲಿಲ್ಲ. ಒಂದಿನ ಕೃಪಾನಂದ ವರಂಡಾಲಿ ಕೂತ್ಕೊಂಡು ಮಕ್ಳ ಬಗ್ಗೆ ಯೋಚ್ನೆ ಮಾಡೋವಾಗ, ಅವರ ಹೆಂಡ್ತಿ ರಾಜೇಶ್ವರಿ ದೇವಿ ಅಲ್ಲಿಗ್ ಬಂದ್ಲು. ಏನೂಂದ್ರೆ ಏನೂಂದ್ರೆ ಅಂತ ಅವಳು ಎರಡ್ಮೂರ್ ಸಲ ಕೂಗ್ದಾಗ ಕೃಪಾನಂದ ಈ ಲೋಕಕ್ಕೆ ಬಂದ.
ಹಾ, ಹೇಳು ರಾಜೇಶ್ವರಿ.
ಏನ್ರಿ, ಏನೋ ದೀರ್ಘವಾಗಿ ಆಲೋಚ್ನೆ ಮಾಡ್ತಿದ್ದೀರಿ?
ಅಯ್ಯೋ, ಏನೂ ಇಲ್ಲ ರಾಜೇಶ್ವರಿ.
ನೀವು ಎಷ್ಟೇ ಬಚ್ಚಿಡಕ್ಕೆ ಪ್ರಯತ್ನ ಪಟ್ರೂ ನನಗ್ ಗೊತ್ತಾಗುತ್ತೆ ರೀ. ಮದ್ವೆ ಆಗಿ ಇಷ್ಟ್ ವರ್ಷಗಳ್ ಕಳೆದ್ರೂ ನಾನ್ ನಿಮ್ಗೆ ಒಂದು ಮಗುನ್ ಕೊಡಕ್ ಆಗ್ತಿಲ್ಲ. ಅದಕ್ಕೇ ನೀವು ಇಷ್ಟ್ ಬೇಜಾರಾಗಿರೋದು.
ಅಯ್ಯೋ, ಆ ರೀತಿ ಏನೂ ಇಲ್ಲ ರಾಜೇಶ್ವರಿ.
ನಿಮ್ ಜೊತೆ 10 ವರ್ಷ ಸಂಸಾರ ಮಾಡಿದೀನಿ. ನಿಮ್ ಮನ್ಸಲ್ಲಿ ಏನಿದೆ ಅಂತ ನಂಗಷ್ಟೂ ಗೊತ್ತಾಗಲ್ವಾ ಅಂತ ಹೇಳಿ ಕಣ್ಣೀರಿಡ್ತಾಳೆ. ಕೃಪಾನಂದ ರಾಜೇಶ್ವರಿಗೆ ಸಮಾಧಾನದ ಮಾತುಗಳನ್ನ ಹೇಳ್ತಾನೆ. ಅಷ್ಟ್ರಲ್ಲಿ ಅಲ್ಗೆ ಒಬ್ಬ ಕೆಲ್ಸದವನು ಬರ್ತಾನೆ.
ಅಯ್ಯ ನಮಸ್ಕಾರ ಅಯ್ಯ.
ಏನೋ ಹಿಂಗ್ ಬಂದಿದ್ದೀಯಾ?
ಅಯ್ಯ, ನಮ್ಮ ಪಕ್ಕದೂರಿಗೆ ಒಬ್ರು ಸ್ವಾಮೀಜಿ ಬಂದಿದ್ದಾರಂತೆ. ಅವ್ರ ಹತ್ರ ಏನಾದ್ರೂ ಆಶೀರ್ವಾದ ತಗೊಂಡ್ರೆ ಖಂಡಿತವಾಗ್ಲೂ ಸಂತಾನ ಇಲ್ದೇ ಇರೋರ್ಗೆ ಸಂತಾನ ಆಗುತ್ತಂತೆ. ಜನ ಎಲ್ಲ ಮುಗಿ ಬೀಳ್ತಾ ಇದ್ದಾರೆ.
ಈ ರೀತಿ ಎಲ್ಲ ಮಾಡಿ ನಾನು ನಸುಗಿ ಹೋಗಿದ್ದೀನೋ?
ಅಯ್ಯ, ಹಾಗೆಲ್ಲ ಅನ್ಬೇಡಿ, ಇವರು ತುಂಬಾ ಮಹಿಮೆ ಇರೋರು.
ಅಂತ ಹೇಳಕ್ಕೆ ಶುರು ಮಾಡ್ದ. ಆಗ ಸರಿ ಅನ್ಕೊಂಡು ಕೃಪಾನಂದ ಮತ್ತೆ ಅವನ ಹೆಂಡ್ತಿ ಸ್ವಾಮೀಜಿ ಹತ್ರ ಹೋಗಿ ಆಶೀರ್ವಾದ ತಗೊಳ್ತಾರೆ. ಸ್ವಲ್ಪ ತಿಂಗ್ಳು ಕಳೆದ್ಮೇಲೆ ರಾಜೇಶ್ವರಿ ದೇವಿ ಗರ್ಭಿಣಿ ಆಗ್ತಾಳೆ. ಆಮೇಲೆ ಕೃಪಾನಂದನ ಸಂತೋಷಕ್ಕೆ ಪಾರವೇ ಇರ್ಲಿಲ್ಲ. ಮನೆಯಲ್ಲಿ ಕೆಲ್ಸ ಮಾಡೋ ಕೆಲ್ಸದವ್ರಿಗೆಲ್ರಿಗೂ ಉಡುಗೊರೆ ಕೊಡ್ತಾನೆ. 9 ತಿಂಗಳು ತುಂಬಿದ್ಮೇಲೆ ರಾಜೇಶ್ವರಿ ಸುಂದರವಾದ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಕೃಪಾನಂದ ಸಂತೋಷವಾಗಿರ್ತಾನೆ. ತುಂಬಾ ಚೆನ್ನಾಗಿ ನಾಮಕರಣವನ್ನ ನಡೆಸಿ ಆ ಮಗುವಿಗೆ ಯಶಸ್ವಿ ಅಂತ ಹೆಸರಿಟ್ಟು ಸಂತೋಷ ಪಡ್ತಾನೆ. ಯಶಸ್ವಿ ಹಾಕೋ ಒಂದೊಂದು ಹೆಜ್ಜೆಗೂ ಕೃಪಾನಂದ ತುಂಬಾ ಸಂತೋಷ ಪಡ್ತಿದ್ದ.
ಅಮ್ಮ, ಅಪ್ಪ, ತಾತ.
ಹಾಗೆ ಅವನ ಮುದ್ದು ಮಗ ಮುದ್ದಾಗಿ ಮಾತಾಡ್ತಿದ್ರೆ ಕೃಪಾನಂದ ಊರವ್ರಿಗೆಲ್ಲ ಆ ವಿಷಯ ಹೇಳ್ಕೊಂಡು ಸಂತೋಷಿಸ್ತಿದ್ದ. ಹೀಗೆ ದಿನೇ ದಿನೇ ಮಗನ ಮೇಲೆ ಪುತ್ರವಾತ್ಸಲ್ಯ ಬೆಳೀತಿತ್ತು. ಈ ವಿಷಯನ ರಾಜೇಶ್ವರಿ ದೇವಿ ಗಮನಿಸಿದ್ಲು. ಕೃಪಾನಂದ ಊಟ ಮಾಡೋವಾಗ ರಾಜೇಶ್ವರಿ ದೇವಿ ಪಕ್ಕದಲ್ಲೇ ಕೂತ್ಕೊಂಡು, ನಿಮ್ಮತ್ರ ಒಂದ್ ವಿಷಯ ಮಾತಾಡ್ಬೇಕು.
ಹೇಳು.
ಮಕ್ಕಳ ಮೇಲೆ ಪ್ರೀತಿ ಇರ್ಬೇಕು, ಆದ್ರೆ ಅತಿ ಪ್ರೀತಿ ಒಳ್ಳೇದಲ್ಲ.
ಏನಂತಿದ್ದೀಯ?
ಅವನ್ ಮೇಲಿರೋ ಪ್ರೇಮದಿಂದ ಅವನನ್ನ ಇಲ್ಲೇ ಇಟ್ಕೊಂಡಿರ್ತೀರಾ ನೀವು. ಬೇರೆ ಮಕ್ಕಳನ್ನ ಇಲ್ಲಿಗೆ ಕರೆಸ್ತೀರಾ. ಅವನ್ಗೂ ಹೊರ್ಗಡೆ ಎಲ್ಲ ಆಡ್ಬೇಕು ಅನ್ಸುತ್ತೆ ಅಲ್ವಾ?
ನನ್ನ ಮಗು ಕಷ್ಟ ಪಡಬಾರ್ದು ಅನ್ಕೊಳ್ಳೋದು ತಪ್ಪಾ?
ಕಷ್ಟ ಪಡ್ಬಾರ್ದು ಅನ್ಕೊಳ್ಳೋದು ತಪ್ಪೇನಲ್ಲ, ಆದ್ರೆ ಕಷ್ಟ ಗೊತ್ತಾಗ್ಬಾರ್ದು ಅನ್ಕೊಳ್ಳೋದು ತಪ್ಪೇ. ಒಂದ್ಸರ್ತಿ ಆಲೋಚನೆ ಮಾಡಿ ಅಂತ ಹೇಳ್ತಾಳೆ. ಆದ್ರೆ ಕೃಪಾನಂದ ಆ ಮಾತುಗಳನ್ನ ಲೆಕ್ಕಿಸ್ದೆ ಊಟ ಮಾಡಿ ಹೊರಟ್ಬಿಡ್ತಾನೆ. ಯಶಸ್ವಿ ಬೆಳೆದು ದೊಡ್ಡವನಾಗ್ತಿದ್ದಾಗ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅನ್ಕೊಂಡ್ರು. ಆಗ ಸುತ್ತಮುತ್ತಲಿನ ಹಳ್ಳಿಯಲ್ಲಿ ಒಳ್ಳೆ ಹೆಸರು ಮಾಡಿರುವಂತ ಆನಂದವರ್ಮ ಅನ್ನೋ ಪುರೋಹಿತರನ್ನ ಕರೆಸ್ತಾನೆ.
ಆನಂದ ವರ್ಮ ಅವರೇ, ನೀವೇನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನನ್ನ ಮಗನಿಗೆ ಸ್ಲೇಟನ್ನ ನೀವು ಬಂಗಾರದಿಂದ ತಯಾರಿಸಿ, ಹಾಗೆ ಸ್ವಚ್ಛವಾದ ಬೆಳ್ಳಿಯಿಂದ ಬಳಪನ ತಯಾರು ಮಾಡಿ.
ಹಾಗಂತ ಹೇಳ್ತಾನೆ. ಕೃಪಾನಂದ ತುಂಬಾ ದುಡ್ಡಿಟ್ಕೊಂಡಿದ್ದ ಮತ್ತೆ ಯಾರೇ ಏನೇ ಹೇಳಿದ್ರೂ ಅವನು ಕೇಳ್ತಾನೇ ಇರ್ಲಿಲ್ಲ. ಅದಕ್ಕೆ ಆನಂದವರ್ಮ ಏನೂ ಮಾತಾಡ್ದೆ ಅವನು ಹೇಳಿದ ಬಂಗಾರದ ಸ್ಲೇಟು ಮತ್ತೆ ಬೆಳ್ಳಿ ಬಳಪವನ್ನ ತಯಾರ್ ಮಾಡಕ್ಕೆ ಸಿದ್ಧನಾದ. ಕೃಪಾನಂದ ಬಂಗಾರದ ಸ್ಲೇಟನ್ನ ಮಾಡಿಸ್ತಿದ್ದಾನೆ ಅನ್ನೋ ವಿಷ್ಯ ಊರವ್ರಿಗೆಲ್ಲ ಗೊತ್ತಾಗ್ಬಿಡುತ್ತೆ. ಸಿಹಿನೀರು ಬಾವಿ ಹತ್ರ ಇಬ್ರು ಹೆಂಗ್ಸರು ನಿಂತ್ಕೊಂಡು ಈ ರೀತಿ ಮಾತಾಡ್ಕೊಳ್ತಿದ್ರು. ನೀನು ಕೇಳಿಸ್ಕೊಂಡೇನೆ, ಬಂಗಾರದಲ್ಲಿ ಸ್ಲೇಟಂತೆ, ಬೆಳ್ಳಿಯಿಂದ ಬಳಪ ಅಂತೆ, ದುಡ್ಡು ಜಾಸ್ತಿ ಆಗೋದ್ರೆ ಹಿಂಗೇ ಇರುತ್ತೆ, ಅದ್ಕೆ ಏನ್ ಮಾಡೋದು? ಹಾಗೆ ಕೃಪಾನಂದನ ಬಂಗಾರದ ಸ್ಲೇಟ್ ಬಗ್ಗೆನೇ ಮಾತಾಡ್ಕೊಂಡ್ರು. ಆ ಅಕ್ಷರಾಭ್ಯಾಸದ ದಿನ ಸ್ವರ್ಣಕಾರನಾದ ಆನಂದವರ್ಮ ಫಳಫಳ ಅನ್ನೋ ಬಂಗಾರದ ಸ್ಲೇಟು ಬೆಳ್ಳಿ ಬಳಪವನ್ನ ಮಾಡಿ ತಗೊಂಡ್ಬರ್ತಾನೆ. ರಾಜೇಶ್ವರಿ ಮತ್ತೆ ಕೆಲ್ಸದವರೆಲ್ಲ ಆ ಬಂಗಾರದ ಸ್ಲೇಟು ಮತ್ತೆ ಬೆಳ್ಳಿ ಬಳಪವನ್ನ ನೋಡಿ ಆಶ್ಚರ್ಯ ಪಡ್ತಾರೆ.
ಶಬಾಷ್ ಆನಂದ ವರ್ಮ ಅವರೇ, ಶಬಾಷ್! ಅದ್ಭುತವಾಗಿ ತಯಾರಿಸಿದ್ದೀರಾ.
ಅವನನ್ನ ಮೆಚ್ಕೊಂಡು ಬಹಳ ಬಹುಮಾನ ಕೊಟ್ಟು ಕಳಿಸ್ಕೊಡ್ತಾನೆ. ಆ ಬಂಗಾರದ ಸ್ಲೇಟು ಮತ್ತೆ ಬೆಳ್ಳಿ ಬಳಪವನ್ನ ಯಶಸ್ವಿಗೆ ಅವರು ಕೊಡ್ತಾರೆ.
ನೋಡು ಮಗು, ನಿನಗೋಸ್ಕರ ಬಂಗಾರದ ಸ್ಲೇಟನ್ನು ತಯಾರಿಸಿದ್ದೇನೆ. ಇಗೋ ತಗೋ. ಅ ಆ ಇ ಈ ಬರಿ ಬರಿ ಮಗು.
ಅಂತ ಮುದ್ದಾಗಿ ಹೇಳ್ತಾನೆ. ಯಶಸ್ವಿ ಬಂಗಾರದ ಸ್ಲೇಟ್ ಮೇಲೆ ಬೆಳ್ಳಿ ಬಳಪದಿಂದ ಬರೀತಾನೆ, ಅದು ಬರೆಯೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ರೂ ಆ ಸ್ಲೇಟ್ ಮೇಲೆ ಬರೆಯಕ್ಕೆ ಆಗ್ಲಿಲ್ಲ. ಆಗ ಯಶಸ್ವಿ ಜೋರಾಗಿ ಅಳ್ತಿರ್ತಾನೆ. ಎಷ್ಟೇ ಮುದ್ದು ಮಾಡಿದ್ರೂ ಯಶಸ್ವಿ ಅಳು ನಿಲ್ಸ್ಲಿಲ್ಲ.
ಅಳುಬಾರ್ದು ಮಗು, ನಿನಗೋಸ್ಕರ ನಾನು ಬಂಗಾರದಿಂದ ಸ್ಲೇಟ್ ಮಾಡಿಸಿದ್ದೀನಮ್ಮ, ತಗೋ.
ಹಾಗೆ ಎಷ್ಟೇ ಪ್ರೀತಿಯಿಂದ ಹೇಳಿದ್ರೂ ಯಶಸ್ವಿ ಅವನ ಅಳು ನಿಲ್ಸೋದಿಲ್ಲ.
ಇಲ್ನೋಡು, ಹಣ್ಣು ತಗೋ, ಗೊಂಬೆ ತಗೋ, ಮಿಠಾಯಿ ಬೇಕಾ?
ಆ ರೀತಿ ಎಷ್ಟೇ ಆಸೆ ತೋರ್ಸಿದ್ರೂ ಯಶಸ್ವಿ ಮಾತ್ರ ಅಳು ನಿಲ್ಸ್ಲಿಲ್ಲ. ಕೃಪಾನಂದನಿಗೆ ಏನ್ ಮಾಡ್ಬೇಕೋ ಗೊತ್ತಾಗ್ಲಿಲ್ಲ. ಯಶಸ್ವಿ ಅಳುನ ಹೇಗ್ ನಿಲ್ಸೋದೋ ಗೊತ್ತಾಗ್ಲಿಲ್ಲ. ಅಷ್ಟ್ರಲ್ಲಿ ಅಲ್ಲಿಗೆ ರಾಜೇಶ್ವರಿ ಮಾಮೂಲಿ ಸ್ಲೇಟು ಮತ್ತೆ ಬಳಪವನ್ನ ತಗೊಂಡ್ಬರ್ತಾಳೆ. ಚಿನ್ನ, ಇದು ತಗೋ, ಇದ್ರಲ್ ಬರಿ. ಅ ಆ ಇ ಈ ಅಂತ ಮುದ್ದಾಗಿ ಹೇಳಿದ್ಲು. ಯಶಸ್ವಿ ಆ ಸ್ಲೇಟನ್ನ ತಗೊಂಡು ಆ ಬಳಪದಿಂದ ಖುಷಿಯಾಗಿ ಬರೀತಾನೆ. ಸ್ಲೇಟ್ ಮೇಲೆ ಗೆರೆಗಳು ಮೂಡಿದ ತಕ್ಷಣ ಯಶಸ್ವಿ ತುಂಬಾ ಖುಷಿಯಾಗಿ ಬರೀತಾನೆ. ಅವನ ನಗು ನೋಡಿ ಕೃಪಾನಂದ ತುಂಬಾ ಸಂತೋಷ ಪಡ್ತಾನೆ.
ರಾಜೇಶ್ವರಿ, ನಾನು ಬಂಗಾರ ಬೆಳ್ಳಿ ಎಲ್ಲನೂ ಕೊಟ್ಟೆ, ಆದ್ರೆ ಅವನ ಮುಖದಲ್ಲಿ ನಗು ನೋಡ್ಲಿಲ್ಲ. ಆದ್ರೆ ಸ್ಲೇಟು ಬಳಪದಿಂದ ನೀನು ನಗು ತರಿಸ್ದೆ.
ನಮ್ಮತ್ರ ಎಷ್ಟೇ ದುಡ್ಡಿದ್ರೂ ಅದ್ರಿಂದ ದಾಹ ತೀರಲ್ಲ ರೀ, ನೀರಿಂದಾನೇ ದಾಹ ತೀರೋದು.
ನಮ್ಮ ಮಕ್ಳು ಸಂತೋಷವಾಗಿರ್ಬೇಕು ಅನ್ಕೊಳ್ಳೋದು ತಪ್ಪಲ್ಲ. ಆದ್ರೆ ಅವ್ರಿಗೆ ಬೇಕಾಗಿರೋದಕ್ಕಿಂತ ಜಾಸ್ತಿ ಕೊಡೋದು ತಪ್ಪು. ಇದು ಮಕ್ಕಳ್ನ ಸೋಮಾರಿಗಳನ್ನಾಗ್ ಮಾಡತ್ತೆ.
ನಾನು ಮಾಡಿದ ತಪ್ಪೇನು ಅಂತ ನನಗೆ ಗೊತ್ತಾಯ್ತು ರಾಜೇಶ್ವರಿ. ಮಕ್ಕಳನ್ನ ಪಂಜರದಲ್ಲಿ ಪಕ್ಷಿಯಾಗಿ ಬೆಳೆಸೋದು ಎಷ್ಟು ತಪ್ಪಂತ ನನಗೆ ಗೊತ್ತಾಗಿದೆ. ಇನ್ನು ಆ ತಪ್ಪು ಮಾಡೋದಿಲ್ಲ.
ಅಂತ ರಾಜೇಶ್ವರಿಗೆ ಮಾತ್ ಕೊಡ್ತಾನೆ. ಆಗ್ಲಿಂದ ಕೃಪಾನಂದನ ಆಲೋಚನೆಗಳಲ್ಲಿ ಬದ್ಲಾವಣೆ ಕಾಣುತ್ತೆ. ಅವತ್ತಿನಿಂದ ಯಶಸ್ವಿಗೆ ಏನ್ ಬೇಕೋ ಅಷ್ಟನ್ ಮಾತ್ರ ಕೊಡ್ತಿದ್ದ. ಬೇರೆ ಮಕ್ಳ ಜೊತೆ ಬೆರೆಯೋ ಹಾಗ್ ಮಾಡ್ತಿದ್ದ. ಕೃಪಾನಂದ ಬದ್ಲಾಗಿದ್ದನ್ನ ನೋಡಿ ರಾಜೇಶ್ವರಿ ತುಂಬಾ ಸಂತೋಷ ಪಡ್ತಾಳೆ.
ಈ ಕತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಹಂಚ್ಕೊಳ್ಳಿ. ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೊಂದು ಆಸಕ್ತಿಕರ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.